ನಮಸ್ತೆ, ಇವತ್ತಿನ ಎಜುಕೇಷನ್ Podcast ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತಿನ ಈ ಒಂದು ವಿಶೇಷ ಸಂಚಿಕೆಯಲ್ಲಿ ನಾವು ಆದಾಯ ತೆರಿಗೆಗೆ ಸಂಬಂಧಪಟ್ಟ ಹಲವಾರು ಮಾಹಿತಿಗಳನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಇವತ್ತಿನ ನಮ್ಮ ವಿಶೇಷ ಅತಿಥಿ CA Chidambar Chikkerur. ಇವರು ಪ್ರಾಕ್ಟೀಸಿಂಗ್ ಚಾರ್ಟೆಡ್ ಅಕೌಂಟೆಂಟ್ ಆಗಿದ್ದಾರೆ. ಹಾಗೆ ಇವರ ಕ್ವಾಲಿಫಿಕೇಷನ್ಸ್ ಹೇಳಲಿಕ್ಕೆ ಹೋದರೆ ಇವರು CA ಮಾಡಿದ್ದಾರೆ, LLB ಮಾಡಿದ್ದಾರೆ, DISA ಹೇಳುವಂಥ ಕ್ವಾಲಿಫಿಕೇಷನ್ ಇದೆ. ಹಾಗೂ ಇವರು Insovency Professional ಕೂಡ. ಇವರು ಬೆಂಗಳೂರಿನಲ್ಲಿ ಪ್ರಾಕ್ಟೀಸಿಂಗ್ ಚಾರ್ಟೆಡ್ ಅಕೌಂಟೆಂಟ್ ಆಗಿರುವಂಥದ್ದು. ಇವತ್ತು ನಮಗೆ ಈ ಒಂದು Income Tax ಅಥವಾ ಆದಾಯ ತೆರಿಗೆಗೆ ಸಂಬಂಧಪಟ್ಟ ಹಾಗೆ ಬಹಳ ಇಂಪಾರ್ಟೆಂಟ್ ಮಾಹಿತಿಗಳು, ಅಂದರೆ ಜನಸಾಮಾನ್ಯರಿಗೆಲ್ಲರಿಗೂ ಉಪಯುಕ್ತ ಆಗುವಂತಹ ಮಾಹಿತಿಗಳನ್ನು ನಮಗೆ ತಿಳಿಸ್ಕೊಡ್ಲಿಕ್ಕೆ ಇವತ್ತು ನಮ್ಮ ಸ್ಟುಡಿಯೋಕ್ಕೆ ಆಗಮಿಸಿದ್ದಾರೆ. ಇವರಿಗೆ ನಾವು ಸ್ವಾಗತ ಕೋರೋಣ. ನಮಸ್ತೆ ಸರ್.
ನಮಸ್ಕಾರ,
ಸರ್, ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮಗೆ ಸ್ವಾಗತ.
ಧನ್ಯವಾದಗಳು ನಿಮಗೂ.
ಸೊ ನಾನು ಒಂದು ಈ ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೇನೆ ತಮ್ಮ ಹತ್ರ. ಏನಂತಂದರೆ, Income Tax ಅಥವಾ ಆದಾಯ ತೆರಿಗೆ ಅಂದರೆ ನಮಗೆ ಬಹಳಷ್ಟು ಒಂಥರ ಕನ್ಫ್ಯೂಷನ್ನು ಅಥವಾ ಡೌಟ್ಸ್ ಇರ್ತವೆ. So first of all, income tax ಅಂದರೆ ಏನು?
Income Tax ಅಂದರೆ ಈ ಟ್ಯಾಕ್ಸ್ ಒಳಗೆ ಎರಡು ಟೈಪ್ ವಿಧಗಳು ಇರ್ತವೆ. ಒಂದು ಡೈರೆಕ್ಟ್ ಟ್ಯಾಕ್ಸು ಮತ್ತು ಇಂಡೈರೆಕ್ಟ್ ಟ್ಯಾಕ್ಸು. ಡೈರೆಕ್ಟ್ ಟ್ಯಾಕ್ಸ್ ಅಂದರೆ ಆ ಪರ್ಸನ್ನು ಯಾವುದೇ ಒಬ್ಬ ಪರ್ಸನ್ನು, ವ್ಯಕ್ತಿ ಅಥವಾ ಒಂದು ಸಂಸ್ಥೆ ತಾನೇ ತುಂಬುವಂಥದ್ದು ವ್ಯವಸ್ಥೆಗೆ ಡೈರೆಕ್ಟ್ ಟ್ಯಾಕ್ಸ್ ಅಂತಾರೆ. ಇಂಡೈರೆಕ್ಟ್ ಟ್ಯಾಕ್ಸ್ ಅಂದರೆ ನಾವು GST, example GST, ಮತ್ತೊಬ್ಬರ ಕಡೆಯಿಂದ ಆ ಅಮೌಂಟನ್ನು ಕಲೆಕ್ಟ್ ಮಾಡಿಕೊಂಡು ಗೌರ್ಮೆಂಟಿಗೆ ತುಂಬುವಂಥ ಕೆಲಸಕ್ಕೆ ಏನಂತಾರೆ? ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ. ಪ್ರತಿಯೊಂದು ಇನ್ಕಮ್ ಟ್ಯಾಕ್ಸಿಗೆ ಅದಕ್ಕೂ ಡೈರೆಕ್ಟ್ ಟ್ಯಾಕ್ಸ್ ಅಂತೇವೆ. GST ಅಥವಾ ಇದು ಎಕ್ಸೈಸ್ ಡ್ಯೂಟಿ ಅಥವಾ ಕಸ್ಟಮ್ಸ್ ಡ್ಯೂಟಿ, ಇವೆಲ್ಲ ಏನಾಗ್ತವೆ? Indirect tax. Direct tax usually based on income ಇರ್ತದೆ. Indirect based on turn over ಇರ್ತದೆ. ಸೊ ಪ್ರತಿಯೊಂದು ವ್ಯಕ್ತಿದು ಇಂಡೈರೆಕ್ಟ್ ಟ್ಯಾಕ್ಸ್ ತುಂಬು ಕಂಪ್ಲಯನ್ಸ್ ಮಾಡೋದು ಏನು ಇರ್ತದೆ ಅಂದರೆ, ಅವ ಬೇರೆ ಅಂದರೆ ಕನ್ಸ್ಯೂಮರ್ ಕಡೆಯಿಂದ ಅದನ್ನು ಕಲೆಕ್ಟ್ ಮಾಡಿಕೊಂಡು ಗೌರ್ಮೆಂಟಿಗೆ ಕೊಡುವಂಥದ್ದು. ಇಲ್ಲೇ ಅವ he will become a just an agent work ಆಗ್ತಿರ್ತದೆ. ಡೈರೆಕ್ಟ್ ಟ್ಯಾಕ್ಸ್ ಒಳಗೆ ಅವನೇ ಸ್ವತಃ ತಾನೇ ಟ್ಯಾಕ್ಸ್ ತುಂಬಕ್ಕಾಗ್ತದೆ based on his income. So income tax is one of the direct tax and is a major portion for the income for the government. ಇವತ್ತಿನ ಇಂಡಿಯಾದ ಫೆಡರಲಿಸಮ್ ಇದರೊಳಗೆ ಈ Income Tax collect ಮಾಡೋದು ಸೆಂಟ್ರಲ್ ಗೌರ್ಮೆಂಟ್ದವರು, ಸ್ಟೇಟ್ ಗೌರ್ಮೆಂಟ್ ಅಲ್ಲ. GST central government collect ಮಾಡ್ತದೆ, ಬಟ್ GST state ಗೌರ್ಮೆಂಟಿಗೆ ಕೊಡ್ತದೆ. ಸೆಂಟ್ರಲ್ ಗೌರ್ಮೆಂಟದ್ದು ಈ ಡೈರೆಕ್ಟ್ ಟ್ಯಾಕ್ಸ್ ಕಲೆಕ್ಷನ್ ಮಾಡಿಕೊಂಡು ಅದು ಬೇರೆ ಬೇರೆ ಡೆವಲಪ್ಮೆಂಟ್ ವರ್ಕಿಗೆ ಯೂಸ್ ಮಾಡ್ತದೆ.
2004-5ರಿಂದ ಈ ಡೈರೆಕ್ಟ್ ಟ್ಯಾಕ್ಸ್ ಅಥವಾ income tax ಒಳಗೆ ಬೇಕಾದಷ್ಟು ರಿಫಾರ್ಮ್ಸ್ ಆಗ್ತಾ ಇದೆ. ಎಷ್ಟೋ ಕಡೆ ಫೈಲಿಂಗ್ ಒಳಗೆ ಆನ್ಲೈನ್ ಫೈಲಿಂಗ್ ಬಂದಿದೆ, ಪೇಮೆಂಟ್ ಮಾಡೋ ಮುಂದೆ ಆನ್ಲೈನ್ ಪೇಮೆಂಟ್ ಆಗ್ತಾ ಇದೆ. ಮತ್ತು ಇವತ್ತು ಫೇಸ್ಲೆಸ್ ಅಸೆಸ್ಮೆಂಟ್ ಅನ್ನೋದು ಸ್ಟಾರ್ಟ್ ಆಗಿದ್ದು income tax. Income tax ಇವತ್ತಿನ ಮಟ್ಟಿಗೆ, ಇವತ್ತಿನ ಆನ್ಲೈನ್ ಇದರೊಳಗೆ ಇಂಡಿಯಾದ್ದು ಇನ್ಕಮ್ ಟ್ಯಾಕ್ಸದ್ದು ಆನ್ಲೈನ್ ಮತ್ತು digitalisation is much better than the USA. US ಒಳಗಿನ 1040 ಫೈಲ್ ಮಾಡೋದು ಎಷ್ಟು ಟಫ್ ಆಗ್ತದೋ ಅಷ್ಟೇ ಈಸಿ ಇಂಡಿಯಾದ income tax return filing. Thanks to government initiative for this particular.
Okay sir, thank you sir. So ಈ incometax ಸ್ವಲ್ಪ ಕಷ್ಟ ಅಂತ ಕೇಳ್ಪಟ್ಟಿದ್ದೇವೆ, ಹೌದಾ ಸರ್ ಅದು?
ಹಾಂ, ಅದನ್ನು ಇನ್ಕಮ್ ಟ್ಯಾಕ್ಸು ಒಬ್ಬರು ಆಲ್ಬರ್ಟ್ ಐನ್ಸ್ಟೀನ್ ಅಂತ ಅವರು, he is called as a mathematics genius, ಅವರೇ ಹೇಳಿದ್ದು income tax is a most toughest subject ಅಂತ. ಕಾರಣ ಇಷ್ಟು, ಮ್ಯಾಥಮೆಟಿಕ್ಸ್ ಒಳಗೆ ಪ್ಲಸ್ಸು ಮೈನಸ್ಸು ಎಲ್ಲದು ಅದಕ್ಕೆ ಒಂದೇ ತನ್ನದೇ ಆದ ಒಂದು ಕಂಡೀಷನ್ಸ್ ಅವ. 2 + 2 = 4 ಅನ್ನೋದು ಮ್ಯಾಥ್ಸ್ ಒಳಗೆ. ಆದರೆ ಅದು income tax ಒಳಗೆ ಅದು 2 + 2 may not be 2, may not be 4, it may be 2, it may not be 2, ಆ ಟೈಪ್ ಇರ್ತದೆ. ಅಂದ್ರೆ ಕಾರಣ ಏನಂದರೆ ಯಾವುದೇ ಒಂದು ಇನ್ಕಮನ್ನು ಡಿಸ್ಕ್ಲೋಸ್ ಮಾಡ್ತಿರ್ತೇವೆ, ಅದನ್ನು ಎಡಿಷನ್ ಮಾಡ್ತಿರಂಗಿಲ್ಲ, ಅಥವಾ ಎಡಿಷನ್ ಮಾಡ್ತಾ ಇರ್ತೇವೆ, ಡಿಸ್ಕ್ಲೋಸ್ ಆಗ್ತಿರಂಗಿಲ್ಲ. ಮತ್ತು ಎಕ್ಸಾಮ್ಷನ್ಸ್ ಅಂತ ಬರ್ತವೆ, ಡಿಡಕ್ಷನ್ಸು ಅಂತ ಬರ್ತವೆ, ಲಿಮಿಟೇಷನ್ಸ್ ಅಂತ ಬರ್ತವೆ. ಇವೆಲ್ಲ ಪ್ರತಿಯೊಂದು section will overtake the mathematics. ಇವತ್ತಿನ ಮಟ್ಟಿಗೆ ನಾವೇನು ತಗೊಂಡಿರ್ತೇವೆ, 1 lakh plus 1 lakh is to 2 lakh ಅಂತೀವಿ. ಆದರೆ income tax ಒಳಗೆ ಆ 1 lakh is a exempt income ಆಗಿತ್ತಂದರೆ, income is 1 lakh plus 1 lakh ಇದ್ದರೂ total taxable income will become the 1 lakh because the 1 lakh is a exempt income ಅಂತ. ಅದಕ್ಕೆ ಯೂಶಲಿ ಮ್ಯಾಥಮೆಟಿಕ್ಸಿಗೂ ಇನ್ಕಮ್ ಟ್ಯಾಕ್ಸಿಗೂ ಯಾವುದೇ ಸಂಬಂಧನೇ ಇಲ್ಲ. ಇಲ್ಲಿ ನಾವು ಎಷ್ಟೋ ಕಡೆ ಇವತ್ತಿಗೂ ನಾವು ನೋಡ್ತಾ ಇದ್ದೇವೆ, ಎಷ್ಟೋ ಮಂದಿ ರಿಟರ್ನ್ ಫೈಲ್ ಮಾಡೋ ಮುಂದೆ ಮಾಡುವಂಥ ತಪ್ಪು ಇದೆ. ಏನಂದರೆ ಅದು ಮ್ಯಾಥಮೆಟಿಕ್ಸ್ ಒಳಗೆ ಇದನ್ನೇ ಇದನ್ನೇ ಕೂಡಿಸಿದ್ರೆ ಈ ಅಮೌಂಟ್ ಬರಬೇಕು ಅಂತ ಅನ್ಕೊಂತೆ. ಆದರೆ income tax ಒಳಗೆ ಆದಿಲ್ಲ. ಆ ಸೆಕ್ಷನ್ ಏನು ಹೇಳ್ತದೋ ಅದರ ಮೇಲೆ ಆ ಎಡಿಷನ್ ಮಾಡಬೇಕು ಅಥವಾ ಡಿಡಕ್ಷನ್ ಮಾಡಬೇಕು ಅಥವಾ ಬಿಟ್ಟು ಬಿಡಬೇಕು ಅನ್ನೋದು ಆ ಸೆಕ್ಷನ್ ಹೇಳ್ತಾ ಇರ್ತದೆ. So income tax easy to understand ಅಂತ ಎಷ್ಟೋ ಮಂದಿ ಭಾವನೆ ಇದೆ, ಸರಳೀಕೃತ ಆಗ್ತಾ ಇದೆ. ಆದರೆ ಇವತ್ತಿಗೂ ಸರಳೀಕೃತ ಅಥವಾ ಏನು ಈಸಿನೆಸ್ ಆಗೋದು ಅದು income tax return ಫೈಲಿಂಗಿಗೆ ಆಗ್ತಾ ಇದೆ. ಪ್ರತಿ ವರ್ಷ income tax ಯಾವತ್ತೂ ಕಾಂಪ್ಲಿಕೇಟ್ ಆಗ್ತಾ ಇರ್ತದೆ. ಕಾರಣ ಏನಂದರೆ ಎಷ್ಟೋ ಮಂದಿ ಅದು ಇವತ್ತಿಂದು ಒಂದು ಸೆಕ್ಷನ್ ಅದರೊಳಗಿಂದ ಒಂದು ಲೂಪ್ ಹೋಲನ್ನು ಯಾರೇ ಒಬ್ಬರು ಮಿಸ್ಯೂಸ್ ಮಾಡಿದ ಕೂಡಲೇ ಗೌರ್ಮೆಂಟ್ ಅವರು ನೆಕ್ಸ್ಟ್ ಇಯರ್ ಅದನ್ನು ಅಮೆಂಡ್ಮೆಂಟ್ ಮಾಡ್ತಾರೆ. ಅಮೆಂಡ್ಮೆಂಟ್ ಮಾಡಿದ ಕೂಡಲೇ ಅದಕ್ಕೆ ಮತ್ತಷ್ಟು ಕಾಂಪ್ಲಿಕೇಟ್ ಆಗ್ತದೆ.
ಹೈಯೆಸ್ಟ್ ಅಮೆಂಡ್ಮೆಂಟ್ income tax ಒಳಗೆ ಆಗ್ತಿರ್ತದೆ. ಕಾನ್ಸ್ಟಿಟ್ಯೂಷನ್ದು ಅದು ಕಾನ್ಸ್ಟಿಟ್ಯೂಷನ್ ಒಳಗೆ ನಾವು ಇವತ್ತಿಗೆ 110, 116 ಅಮೆಂಡ್ಮೆಂಟ್ ಕಾಣ್ತಾ ಇದ್ದೇವೆ. ಆದರೆ ಪ್ರತಿ ವರ್ಷ finance act through income tax ಒಳಗೆ ಆಲ್ಮೋಸ್ಟ್ 40 to 50 amendment ಆಗ್ತಾ ಇರ್ತದೆ. ಈ 40 to 50 amendment ತಿಳ್ಕೋದು ಇದು ಒಂದು ಚಾಲೆಂಜಿಂಗ್. ಅದಕ್ಕೆ ಹೇಳ್ತಾರೆ, ಆಲ್ಬರ್ಟ್ ಐನ್ಸ್ಟೈನ್ ಹೇಳಿದಂಗೆ ಮ್ಯಾಥಮೆಟಿಕ್ಸ್ ಕಲಿಬೋದು, ಆದರೆ income tax ಕಲಿಯೋದು ಭಾಳ ಟಫ್.
ಓಕೆ ಸರ್, ತುಂಬ ಒಂದು ಒಳ್ಳೆ ಮಾತು ಹೇಳಿದ್ರಿ. ಸೊ ಹೀಗೆ ನೀವು ಹೇಳ್ತಾ ಇರುವಾಗ ನನಗೊಂದು ವಿಷಯ ಮನಸ್ಸಲ್ಲಿ ಬಂತು. ಹಾಗಾದ್ರೆ ಇನ್ಕಮ್ ಅಂದ್ರೆ ಏನು? ನಾವು ಇನ್ಕಮ್ ಆಗಿದ್ರೆ 1 + 1 ಅಲ್ಲ ಅಂತ ಹೇಳಿದ್ರಿ, ಏನಿರ್ಬೋದು ಹಾಗಿದ್ರೆ ಇನ್ಕಮ್?
ಅದು ಒಂದು ಈಗ ಜನಸಾಮಾನ್ಯರಿಗೆ ಏನದಂದರೆ ಪ್ರತಿಯೊಂದು ರಿಸೀಟ್ಸು ಅಂದ್ರೆ ಪ್ರತಿಯೊಂದು ನನಗೇನು ಅಮೌಂಟ್ ಬಂದಿರ್ತೋ ಅದನ್ನು ಇನ್ಕಮ್ಮು ಅನ್ನುವಂಥ ತಪ್ಪು ಭಾವನೆ ಅದೇ ಅಲ್ಲ. ಪ್ರತಿಯೊಂದು ಇನ್ಕಮ್ಮು ನಾನು ನಮ್ಮ ತಂದೆ ಕಡೆಯಿಂದ ಅಮೌಂಟ್ ಇಸ್ಕೊಂಡ್ರೆ ಅದು ಇನ್ಕಮ್ ಅಲ್ಲ, ಅಥವಾ ಬೇರೆಯವ್ರ ಕಡೆಯಿಂದ ನಾನು ಬೇರೆ ಕಾರಣಕ್ಕೆ ಇಸ್ಕೊಂಡಿದ್ರು ಅದು ಲೋನ್ ಅಂತ ಇದ್ದರೆ ಅದು ಇನ್ಕಮ್ ಅಲ್ಲ. ಇನ್ಕಮ್ ಅಂದರೆ ಯಾವುದು ಅಂದರೆ ಯಾವುದು ಲೋನು ಅಲ್ಲ, ಯಾವುದು ರಿಲೇಷನಿಂದ ತಗೊಂಡಿದ್ದು ಅಲ್ಲ, ಬೇರೆದೇನೇ ಇದ್ದರೂ ಅದು ಇನ್ಕಮ್ ಅಂತ ಕನ್ಸಿಡರ್ ಆಗ್ತದೆ. ಇನ್ಕಮಿಗೆ ಮೇನ್ ಇರುವುದು ಅಲ್ಲಿ ಒಂದು ಆ್ಯಕ್ಟಿವಿಟಿ ಆಗಬೇಕು. ಆ್ಯಕ್ಟಿವಿಟಿ ಇಲ್ಲದೇ ಇದ್ದರೆ ಅದು ಇನ್ಕಮ್ ಅಲ್ಲ. ವಿದೌಟ್ ಆ್ಯಕ್ಟಿವಿಟಿ ಆಗುವಂಥ ಒಂದು ಎರಡು ಮೂರು ಅವ ಕಾರಣ ಅವು ಯಾವುದಂದ್ರೆ ಗ್ಯಾಂಬ್ಲಿಂಗ್ ಮಾಡೋದು, ಅಲ್ಲಿಯೂ ಒಂದು ಆ್ಯಕ್ಟಿವಿಟಿ ಇದೆ, ಬಟ್ ಆ ಟೈಪ್ ಇನ್ಕಮ್ ಜನ್ರೇಟಿಂಗ್ ಆ್ಯಕ್ಟಿವಿಟಿ ಇರೋಂಗಿಲ್ಲ. ಗಿಫ್ಟು ಇದು ಆ್ಯಕ್ಟಿವಿಟಿ ಇಲ್ಲದೇ ಇದ್ದರೂ ಅದನ್ನು ನಾವು ಕನ್ಸಿಡರ್ ಮಾಡ್ತೇವೆ. ಅದು ನಾನ್ ರಿಲೇಟಿವ್ ಕಡೆ ಬಂದಿದ್ದರೆ ಅಷ್ಟೇ. ಇರದಿದ್ದರೆ ಪ್ರತಿಯೊಂದು ಅಮೌಂಟ್ ನನ್ನ ಬ್ಯಾಂಕಿಗೆ ಜಮಾ ಆದ್ಕೊಳ್ಳಿ ಅದು ಇನ್ಕಮ್ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಬರೋಂಗಿಲ್ಲ. ಯಾವುದೇ ಒಂದು ಇನ್ಕಮ್ ಬರಲಿಕ್ಕೆ ಹಿಂದೆ ಅದರೊಳಗಿಂದ ಆ್ಯಕ್ಟಿವಿಟಿ ಇದ್ದರೆ ಅಷ್ಟೇ ಅದಕ್ಕೆ ಇನ್ಕಮ್ ಅಂತ ಕನ್ಸಿಡರ್. ಸೊ ಈ ಜನಸಾಮಾನ್ಯರಿಗೆ ಇರುವಂಥ ತಪ್ಪು ಭಾವನೆ ಒಳಗೆ ಇದು ಒಂದಿದೆ. ಏನಂದ್ರೆ ನನ್ನ ಬ್ಯಾಂಕಿಗೆ ಜಮಾ ಆದ್ಕೊಳ್ಳಿ ನನಗೆ ಅದಕ್ಕೆ ಇನ್ಕಮ್ ಆಯ್ತಾ? ಇಲ್ಲ. ಆ ಜಮಾ ಆದಿದ ಕಾರಣ ಏನಿರ್ತದಲ್ಲ ಅದ್ರ ಮೇಲೆ ಅದು ಡಿಪೆಂಡ್. ಫಾರ್ ಎಕ್ಸಾಂಪಲ್ಲು, ನಾನು ಈಗ ಒಂದು 10 ಲಕ್ಷ ರೂಪಾಯಿದ್ದು ಆ್ಯಕ್ಟಿವಿಟಿ ಮಾಡಿದೆ, ಬಟ್ ನನಗೆ ಬಂದಿದ್ದು 4 ಲಕ್ಷ ರೂಪಾಯಿ ಬಂದಿದ್ರೆ ನಾನು 4 ಲಕ್ಷ ಇನ್ಕಮ್ ಅಂತ ತಗೋಬೇಕು ಅಥವಾ 10 ಲಕ್ಷ ತಗೋಬೇಕು. ಇದು ಡಿಪೆಂಡ್ ಅಪಾನ್ the situation. ಎಷ್ಟೋ ಮಂದಿ ಕಲ್ಪನೆ ಇದೆ, ನಾನು 4 ಲಕ್ಷ ರೂಪಾಯಿ ತೊಗೊಂಡೇನೆ, ಉಳಿದಿದ್ದನ್ನೆಲ್ಲ ನಾನು ಕ್ಯಾಶ್ ಒಳಗೆ ತೊಗೊಂಡಿದ್ದೆ, ಅದು ನಂಗೆ ಇನ್ಕಮ್ ಅಲ್ಲ ಅನ್ನೋ ಅಂತ. ಕ್ಯಾಶು ಬ್ಯಾಂಕಿಗೆ ಸಂಬಂಧ ಇಲ್ಲ. ಕ್ಯಾಶ್ ಒಳಗೆ ಬಂದರೂ ಅದು ಇನ್ಕಮ್ಮು, ಚೆಕ್ ಒಳಗೆ ಬಂದರೂ ಇನ್ಕಮ್ಮು, RTGS ಮಾಡಿದರೂ ಇನ್ಕಮ್ಮು, ಅಥವಾ UPI ಮಾಡಿದರೂ ಇನ್ಕಮ್ ಆಗ್ಬೋದು. ಇದಕ್ಕೆ ಮೋಡಿಗೆ ಸಂಬಂಧ ಇಲ್ಲ. ಆದರೆ ಆ ಇನ್ಕಮ್, ಆ ಅಮೌಂಟಿಗೆ ಹಿಂದಿನ ಆ್ಯಕ್ಟಿವಿಟಿ ಇಂಪಾರ್ಟೆಂಟು ಯಾವುದೇ ಒಂದು ಟ್ಯಾಕ್ಸ್ ಮಾಡಲಿಕ್ಕೆ. ಇದು ಜನಸಾಮಾನ್ಯರಿಗೆ ತಪ್ಪು ಭಾವನೆಗಳು ಭಾಳವ. ಏನಂದ್ರೆ ಬ್ಯಾಂಕಿಗೆ ತೊಗೊಂಡ್ಬಿಟ್ರೆ, ಬ್ಯಾಂಕ್ ಒಳಗೆ ಚೆಕ್ ತೊಗೊಂಡ್ಬಿಟ್ರೆ ನನಗೆ ಟ್ಯಾಕ್ಸ್ ಬಂದ್ಬಿಡ್ತದ? ಇಲ್ಲ. ಇನ್ಕಮ್ ಬ್ಯಾಂಕಿಗೆ ಬಂದ್ಕೊಳ್ಳಿ ಟ್ಯಾಕ್ಸ್ ಬರೋಂಗಿಲ್ಲ. ಇದು ಒಂದು ತಿಳ್ಕೊಬೇಕು. ಮತ್ತು ನಾನು ಕ್ಯಾಶ್ ತೊಗೊಂಡ್ಕೊಳ್ಳಿ ಯಾರಿಗೂ ಗೊತ್ತಾಗಂಗಿಲ್ಲ ಅನ್ನುವಂಥದ್ದು ಭಾವನೆನೂ ತಪ್ಪು. ಕ್ಯಾಶ್ ಬಂದರೂ ನನಗೆ ಟ್ಯಾಕ್ಸ್ ಬರ್ಬೋದು, ಬ್ಯಾಂಕ್ ಒಳಗೆ ಬಂದರೂ ನಂಗೆ ಟ್ಯಾಕ್ಸ್ ಬರದೇ ಇರ್ಬೋದು. ಇದು ಎರಡು ಕಲ್ಪನೆಗಳು ಜನಸಾಮಾನ್ಯರಿಗೆ ಇರುವುದು ಒಳ್ಳೆಯದು.
ಓಕೆ ಸರ್, ಸೊ ಬಹಳ ಒಂದು ಹೊಸ ಒಂದು ವಿಚಾರ ಹೇಳಿದ್ರಿ. ಹಾಗಿದ್ರೆ ಬರೋ ಇನ್ಕಮ್ಗೆ ಟ್ಯಾಕ್ಸ್ ಬಿದ್ದೇ ಬರತ್ತಾ ಈಗ ಇನ್ಕಮ್ ಅಂತ ಆದರೆ?
ಹಾಂ, ಈಗ ಇವತ್ತಿನ ಪ್ರೆಸೆಂಟ್ ಅಸೆಸ್ಮೆಂಟ್ ಇಯರ್ ಅಂದರೆ 2024-25, ಇದು ಪ್ರತಿಯೊಂದು ಫೈನಾನ್ಸ್ ಆ್ಯಕ್ಟ್ ಒಳಗೆ ಒಂದು ಅಸೆಸ್ಮೆಂಟ್ ಇಯರ್ ಅಂತ ಮಾಡ್ತೇವೆ ನಾವು. ಅಂದರೆ ಪ್ರತಿ ವರ್ಷ ಏಪ್ರಿಲಿಂದ ಮಾರ್ಚ್ ತನಕ ಯಾವುದೇ ಇನ್ಕಮ್ ಆ್ಯಕ್ಟಿವಿಟಿ ಮಾಡಿದ್ದು ಆದಷ್ಟು ಟೋಟಲ್ ಇನ್ಕಮನ್ನು ಕನ್ಸಿಡರ್ ಮಾಡಿ ನಾನು ನೆಕ್ಸ್ಟ್ ಇಯರ್ ಅಂದರೆ 2014 ಏಪ್ರಿಲಿಂದ ನನಗೆ ಅಸೆಸ್ಮೆಂಟ್ ಇಯರ್ ಅಂತ ಸ್ಟಾರ್ಟ್ ಆಗ್ತದೆ. ಸೊ ಎರಡು ಇಯರ್ ಬರ್ತವೆ, ಒಂದು ಫೈನಾನ್ಷಿಯಲ್ ಇಯರು ಅಥವಾ ಪ್ರೀವಿಯಸ್ ಇಯರು, ಇನ್ನೊಂದು assessment year. Previous year, year in which I earn the activity, I do the activity, I earn the income, ಅದನ್ನು ಅಷ್ಟೂ ಇನ್ಕಮನ್ನು ನಾನು ರಿಪೋರ್ಟ್ ಮಾಡೋದು ಅಂದರೆ ಅದು ಅಸೆಸ್ಮೆಂಟ್ ಇಯರ್. ಸೊ ಈಗ ನಾನು ಜನಸಾಮಾನ್ಯವಾಗಿ ನಾನು ಈ ವರ್ಷ ನನಗೆ 5 ಲಕ್ಷ ಇನ್ಕಮ್ ಬಂದಿದೆ ಅಂತ ಇಟ್ಕೊಂಡ್ರೆ, ಇನ್ಕಮ್ ಅಂದರೆ receipt minus payment. Income ಅನ್ನೋದು definition is not a only amount received minus your expenditure ಆದರೆ ಅದು ಇನ್ಕಮ್ ಆಗ್ತದೆ. ಈಗ ನನಗೊಬ್ಬ ಮನುಷ್ಯನಿಗೆ 5 ಲಕ್ಷ ತನಕ ಇನ್ಕಮ್ ಅಂದರೆ ನಂದು ಎಕ್ಸ್ಪೆನ್ಸಸ್ ತೆಗೆದು ಬಂದಿದ್ದ ಇನ್ಕಮ್ ಇದ್ದರೆ ಇವತ್ತಿನ ಮಟ್ಟಿಗೆ 1 ರೂಪಾಯಿನೂ ಟ್ಯಾಕ್ಸ್ ಇಲ್ಲ ಇಂಡಿಯಾದೊಳಗೆ. ಆದರೆ ಜನಸಾಮಾನ್ಯರದ್ದು ದೊಡ್ಡ ಕಲ್ಪನೆ ಏನದು, ತಪ್ಪು ಕಲ್ಪನೆ ಇದೆ ಏನಂದರೆ, ನಂದು 5 ಲಕ್ಷ ರೂಪಾಯಿ ಪ್ರತಿಯೊಂದು ರೂಪಾಯಿಗೂ ನನಗೆ ಟ್ಯಾಕ್ಸ್ ಬರ್ತದೆ ಅನ್ನುವಂಥ ತಪ್ಪು ಕಲ್ಪನೆ ಇದೆ. ಅದು ಬರೋಂಗಿಲ್ಲ. ನಿಮ್ಮದು ಒಂದು ಲೆವೆಲ್ ನಿಮ್ಮದು ಇನ್ಕಮ್ ದಾಟಿದ ಮೇಲೆ ನಿಮ್ಮದು income tax ಬರುವಂಥ ಚಾನ್ಸಸ್ ಇರ್ತವೆ. ಇವತ್ತಿನ ಮಟ್ಟಿಗೆ 5 ಲಕ್ಷಕ್ಕಿಂತ ಮೇಲೆ ಇದ್ದಾಗ ನಿಮಗೆ 5%, 20% ಅಥವಾ ಅದಕ್ಕಿಂತ ಕಡಿಮೆ ಇದ್ದರೆ 0% ಟ್ಯಾಕ್ಸ್ ಇದೆ. ಆಲ್ಮೋಸ್ಟ್ ಜನ ನಂದು ಪ್ರಾಕ್ಟೀಸ್ ಒಳಗಿಂದ ಅನುಭವ ಬಗ್ಗೆ ಇನ್ಕಮ್ ಟ್ಯಾಕ್ಸು ಅನ್ನೋದು ಒಂದು ದೊಡ್ಡ ಗುಮ್ಮ ಅನ್ನುವಂಥದ್ದು ಕಲ್ಪನೆ ಇದೆ. ಅವ್ರಿಗೆ ಎಷ್ಟೋ ಮಂದಿಗೆ ಇನ್ಕಮ್ಮನೇ ಟ್ಯಾಕ್ಸೇ ಬರೋದಂತ ಅವರು ರಿಟರ್ನ್ ಫೈಲ್ ಮಾಡಲಿಕ್ಕೂ ಹೆದರ್ತಾರೆ. ಕಾರಣ ಏನಂತಂದರೆ ಅವರ ವಿಚಾರ ಒಳಗೆ ಏನಂದರೆ ನಾನು ನಂದು ಬ್ಯಾಂಕ್ ಒಳಗಿಂದ ಹೇಳಿಬಿಟ್ರೆ ಟ್ಯಾಕ್ಸ್ ಬರ್ತದೆ ಅಂತ. ಎಷ್ಟೋ ಮಂದಿಗೆ 90% ಎಷ್ಟೋ ಮಂದಿಗೆ ಟ್ಯಾಕ್ಸ್ ಬರದೇ ಇದ್ದರೂ ಅವರು ಇನ್ಕಮ್ ಟ್ಯಾಕ್ಸಿಗೆ ಹೆದರ್ತಾ ಇರ್ತಾರೆ. ಈ ಕಲ್ಪನೆ ದೂರ ಆಗಬೇಕು. ಪ್ರತಿಯೊಬ್ಬರು ಅದು 50,000 ರೂಪಾಯಿ ಇರಲಿ, 1 ಲಕ್ಷ ಇರಲಿ, 2 ಲಕ್ಷ ಇರಲಿ, 5 ಲಕ್ಷ ಇರಲಿ, ಎಷ್ಟೇ ಬಂದಿದ್ದು ಇನ್ಕಮನ್ನು ಗೌರ್ಮೆಂಟಿಗೆ ಡಿಕ್ಲೇರ್ ಮಾಡಿದರೆ ಗೌರ್ಮೆಂಟ್ ಸ್ಟ್ಯಾಟಿಸ್ಟಿಕ್ಸ್ ಒಳಗೆ ಈಸಿಯಾಗಿ ಅವ್ರಿಗೆ ಗೊತ್ತಾಗ್ತದೆ, ಓ ನಮ್ಮ ದೇಶದೊಳಗೆ ಇಷ್ಟು ಸಿಟಿಜನ್ಸಿಗೆ ಈ ಇನ್ಕಮ್ ಇದೆ, ಸೊ ಅವರಿಗೆ ಏನು ಪ್ಲ್ಯಾನ್ ಮಾಡಬೇಕು ಅಂತ ಗೌರ್ಮೆಂಟಿಗೆ ಆಗ್ತದೆ. ಇವತ್ತಿನ ಮಟ್ಟಿಗೆ ಗೌರ್ಮೆಂಟ್ ಒಳಗೆ ಎಷ್ಟೋ ಸ್ಕೀಮ್ಸು ಫೇಲ್ ಆಗ್ತಾ ಇದೆ. ಯಾಕಂದ್ರೆ ಅವರಿಗೆ ಡೇಟಾ ಸಿಗೋದು ರಾಂಗ್ ಡೇಟಾ ಸಿಗ್ತಾ ಇದೆ. ಎಷ್ಟೋ ಮಂದಿ ಈಗ ಇನ್ಕಮ್ ಎಷ್ಟಿದೆ ಅಂತಂದು ಗೌರ್ಮೆಂಟಿಗೆ ಗೊತ್ತೇ ಆಗೋಲ್ತು. ಯಾಕಂದ್ರೆ ರಿಟರ್ನ್ ಫೈಲ್ ಮಾಡಲಿಕ್ಕೆ ಹೆದರ್ತಾ ಇದ್ದಾನೆ. ರಿಟರ್ನ್ ಫೈಲ್ ಮಾಡೋದು ಎದಕ್ಕೆ ಹೆದರ್ತಾರೆ ಅಂದರೆ ಪ್ರತಿಯೊಂದು ಇನ್ಕಮ್ ಬಂದ ಕೂಡಲೇ ನಾವು ಟ್ಯಾಕ್ಸ್ ತುಂಬಬೇಕು ಅನ್ನುವಂಥ ಕಲ್ಪನೆ, ಆ ಕಲ್ಪನೆ ಇಲ್ಲ.
ಟ್ಯಾಕ್ಸ್ ಒಂದು ಪರ್ಟಿಕ್ಯುಲರ್ ಸ್ಟೇಜ್ ಆದಮೇಲೆ income tax ಸ್ಟಾರ್ಟ್ ಆಗ್ತದೆ. ಇವತ್ತಿನ ಮಟ್ಟಿಗೆ ಗೌರ್ಮೆಂಟ್ ಇದರೊಳಗೆ 2 lakh to 2,50,000 to 5 lakh ತನಕ ಜೀರೋ ಟ್ಯಾಕ್ಸ್ ಇದೆ. 5 ಲ್ಯಾಕಿಂದ 10 ಲ್ಯಾಕ್ ತನಕ 20%, more than 10 lakh 30%. ಇದರೊಳಗೆ ಬೇರೆ ಬೇರೆ ಸ್ಲ್ಯಾಬ್ ಇದೆ. ಮತ್ತು ಅದಕ್ಕೆ ನ್ಯೂ ರೆಜಿಮ್ ಅಂತ ಒಂದಿದೆ, ಓಲ್ಡ್ ರೆಜಿಮ್ ಅಂತ ಬರ್ತಾ ಇದೆ. ನ್ಯೂ ರೆಜಿಮ್ ಒಳಗೆ ನೀವು ಒಂದು ಪರ್ಸೆಂಟೇಜ್ ಟ್ಯಾಕ್ಸ್ ತುಂಬಿಟ್ರೆ ನಿಮ್ಮ ಬಗ್ಗೆ ಏನೂ ಕೇಳೋಂಗಿಲ್ಲ. ಅಲ್ಲಿ ಯಾವುದೇ ಇನ್ವೆಸ್ಟ್ಮೆಂಟ್ ಬೇಕಂತೇನಿಲ್ಲ, ಏನು ಬೇಕಂತೇನಿಲ್ಲ. ಓಲ್ಡ್ ರೆಜಿಮ್ ಒಳಗೆ ನಿಮ್ದು ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಡಿಕ್ಲೇರೇಷನ್. ಸೊ ಇವತ್ತಿನ ಮಟ್ಟಿಗೆ ಗೌರ್ಮೆಂಟ್ ಇಂಡಿಯಾದೊಳಗಿಂದ ಟ್ಯಾಕ್ಸ್ ರೇಟು US ಒಳಗಿನ ಟ್ಯಾಕ್ಸ್ ರೇಟಿಗಿಂತ ಎಷ್ಟೋ ಪಟ್ಟಿಗೆ ಕಡಿಮೆ ಇದೆ. ಅದು ತಪ್ಪು ಕಲ್ಪನೆ ಏನದ ಅಂದ್ರೆ ನಾವು ಇಂಡಿಯಾದವರು ಜಾಸ್ತಿ ಟ್ಯಾಕ್ಸ್ ತುಂಬ್ತಾ ಇದ್ದೇವೆ ಅನ್ನುವಂಥ ಕಲ್ಪನೆ ತಪ್ಪು ಕಲ್ಪನೆ ಇದೆ. India is a most modest tax rate is in world. So ಎಲ್ಲರಿಗೂ ನಾವು ಕಾಮನ್ ಸಿಟಿಸನ್ಸಿಗೆ ನಾವು ಹೇಳೋದು, ನೀವು ಗೌರ್ಮೆಂಟಿಗೆ ಕರೆಕ್ಟ್ ಡಿಕ್ಲರೇಷನ್ ಕೊಡ್ರಿ, ಕರೆಕ್ಟ್ ಹೋಗಿ ಫೈಲ್ ಮಾಡಿ. ವರ್ಷಕ್ಕೆ ಒಂದು ಸಲ ಫೈಲ್ ಮಾಡಿಬಿಟ್ರೆ ಅಂದರೆ ಗೌರ್ಮೆಂಟಿಗೆ ಡೇಟಾ ಸಿಗ್ತದೆ. ಗೌರ್ಮೆಂಟಿಗೆ ಡೇಟಾ ಸಿಕ್ತಂದ್ರೆ ಎಷ್ಟೋ ಪ್ರೋಗ್ರಾಮ್ಸು, ಎಷ್ಟೋ ಇವು ಸಕ್ಸಸ್ ಆಗುವಂಥ ಚಾನ್ಸಸ್ ಇರ್ತದೆ. ಸೊ ಇನ್ಕಮ್ಮು ಬಂದ ಕೂಡಲೇ ನಂಗೆ ಟ್ಯಾಕ್ಸ್ ಬರ್ತದೆ ಅನ್ನುವಂಥ ತಪ್ಪು ಕಲ್ಪನೆ ಬರೋದು ಬೇಡ. ಇನ್ಕಮ್ ಒಂದು ಲೆವೆಲ್ ದಾಟಿದ ಮೇಲೆ ಅಷ್ಟೇ ಟ್ಯಾಕ್ಸು, ಇಲ್ಲ ಪ್ರತಿಯೊಂದು ಇನ್ಕಮು ಯಾವತ್ತೂ ಟ್ಯಾಕ್ಸ್ ಬರೋಂಗಿಲ್ಲ.
Okay sir, so income tax ಬಗ್ಗೆ ಅದ್ರ ಬಗ್ಗೆ ತಿಳಿಸ್ಕೊಟ್ರಿ ಸರ್. ಹಾಗಿದ್ರೆ ಯಾವ ಕ್ಯಾಟಗರಿ ವ್ಯಕ್ತಿಗಳು ಹಾಗೆ ಏನಾದರೂ ಡಿವಿಷನ್ ಇದೆಯಾ, ಇಂಥ ವ್ಯಕ್ತಿಗಳು ತುಂಬಬೇಕು ಅಂದರೆ ಗಂಡಸರು ಹೆಂಗಸರು ಹಾಗೆ?
ಹಿಂದೆ ಇತ್ತು ಅದು, ಗಂಡಸರಿಗೆ ಒಂದು ಟ್ಯಾಕ್ಸ್ ರೇಟು, ಹೆಂಗಸರಿಗೆ ಒಂದು ಟ್ಯಾಕ್ಸ್ ಇತ್ತು. ಅದೆಲ್ಲ ಈಗ ಯಾವುದೂ ಇಲ್ಲ. ಈಗ ಎರಡು ಟೈಪ್ ಕೆಟಗರಿ ಇದೆ ಅಥವಾ ಮೂರು. ಗಂಡು ಅಥವಾ ಹೆಣ್ಣು less than 60 years, more than 60, less than 80 years, more than 80 years. So less than 60 ಇಯರ್ಸಿಗೆ ಒಂದು tax rate, more than 60 age ಆದವ್ರಿಗೆ ಅವ್ರಿಗೆ ನಾವು ಸೀನಿಯರ್ ಸಿಟಿಜನ್ ಅಂತೇವೆ. ಮೋರ್ ದೆನ್ 80 ಇಯರ್ಸಿಗೆ ಸೂಪರ್ ಸೀನಿಯರ್ ಸಿಟಿಜನ್ ಅಂತೇವೆ. ಈ ಗೌರ್ಮೆಂಟ್ ಇವತ್ತಿನ ಮಟ್ಟಿಗೆ 2,50,000 ತನಕ ಇವು ನಾರ್ಮಲ್ ಜನರವರಿಗೆ there is no tax, ಯಾವುದೇ ಏನು ಅವಶ್ಯಕತೆ ಇಲ್ಲ.
ಯಾರಿಗೂ ಅಂದ್ರೆ ಅಷ್ಟು ಬಂದರೆ ಯಾರೂ ಕಟ್ಟಲಿಕ್ಕಿಲ್ಲ.
3 ಲ್ಯಾಕ್ ಅಂತ ಅದಕ್ಕೆ ಅದು ಮಿನಿಮಮ್ ಲಿಮಿಟ್ ಅಂತೇವೆ. ಅದು ಸೀನಿಯರ್ ಸಿಟಿಜನ್ಗೆ 3 ಲ್ಯಾಕ್ ತನಕ ಯಾವುದೂ ಟ್ಯಾಕ್ಸ್ ಇಲ್ಲ. ಸೀನಿಯರ್ 80 ಇಯರ್ಸ್ ಇದ್ದವ್ರಿಗೆ 5 ಲ್ಯಾಕ್ ತನಕ ಏನೂ ಟ್ಯಾಕ್ಸ್ ಇಲ್ಲ. ಈಗ ನಾನು ಕಾಮನ್ ಪರ್ಸನ್ನು, ನಂದು ಏಜು ಲೆಸ್ ದೆನ್ 50 60 ಇದೆ ಅಂದರೆ ನಾನು ರಿಟರ್ನ್ ಫೈಲ್ ಮಾಡಬೇಕೋ ಬೇಡ ಅನ್ನೋದನ್ನು 2.5 ಲಕ್ಷ ಡಿಸೈಡ್ ಮಾಡ್ತಾರೆ. ನಂದು 2.5 ಲಕ್ಷಕ್ಕಿಂತ ಕಡಿಮೆ ಇದ್ದರೆ income tax return file ಮಾಡೋದು ಅವಶ್ಯಕತೆ ಇಲ್ಲ. 2.5 ಲಕ್ಷಕ್ಕಿಂತ ಜಾಸ್ತಿ ಇದ್ದು ನಂದು 5 ಲಕ್ಷಕ್ಕಿಂತ ಕಡಿಮೆ ಇದ್ದರೂ ಇವತ್ತಿನ ಗೌರ್ಮೆಂಟ್ ಇದು ಸ್ಲ್ಯಾಬ್ ರೇಟ್ income tax ಪ್ರಕಾರ ಅವ್ನಿಗೆ ಜೀರೋ ಟ್ಯಾಕ್ಸ್ ಇದೆ. ಆದರೆ ಒಂದು ಕಂಡೀಷನ್ ಏನಂದ್ರೆ ನಾವು ರಿಟರ್ನ್ ಫೈಲ್ ಮಾಡಿದರೆ ಅಷ್ಟೇ ಅದು ಜೀರೋ ಟ್ಯಾಕ್ಸ್.
ಇಲ್ಲ, ನಾನು 4 ಲಕ್ಷ ರೂಪಾಯಿ ಇದೆ ನಂದು, ಆದರೆ ನಾನು ರಿಟರ್ನ್ ಫೈಲ್ ಮಾಡಲಿಲ್ಲ ಅಂದರೆ 5,000 ರೂಪಾಯಿ ಪೆನಾಲ್ಟಿ ಬರ್ತದೆ. ಸೊ ಎಲ್ಲರಿಗೂ ಏನಂದ್ರೆ ರಿಟರ್ನ್ ಫೈಲ್ ಮಾಡಿದರೆ 5 ಲಕ್ಷ ತನಕ ಏನೂ ಟ್ಯಾಕ್ಸ್ ಇಲ್ಲ. ಅದು ಸೀನಿಯರ್ ಸಿಟಿಜನ್ ಇರ್ಬೋದು, ಸಾಮಾನ್ಯ ವ್ಯಕ್ತಿ ಇರ್ಬೋದು ಅಥವಾ ಸೂಪರ್ ಸೀನಿಯರ್ ಸಿಟಿಜನ್ ಇರ್ಬೋದು. 5 ಲಕ್ಷ ತನಕ ಯಾವುದೇ ಟ್ಯಾಕ್ಸ್ ಇಲ್ಲ, ಆದರೆ ಅವರು ರಿಟರ್ನ್ ಫೈಲ್ ಮಾಡಬೇಕು.
ಓಕೆ ಸರ್, 5 ಲಕ್ಷದ ನಂತರ ಆದರೆ ಹೇಗೆ ಬರುತ್ತೆ ಸರ್?
5 ಲಕ್ಷದ ಒಂದು ಸಲ ನೀವು 5 ಲ್ಯಾಕ್ ದಾಟಿದ ಮೇಲೆ ಗೌರ್ಮೆಂಟ್ ಏನು ಹೇಳ್ತದೆ ಅಂದರೆ 2,50,000ಯಿಂದ 5 ಲ್ಯಾಕ್ ತನಕ 5% ಟ್ಯಾಕ್ಸ್, 5 ಲ್ಯಾಕಿಂದ 10 ಲ್ಯಾಕ್ ತನಕ 20%, ಆಮೇಲೆ ಮೋರ್ ದನ್ 10 ಲ್ಯಾಕು 30%. ಸೊ ನಂದು ಇನ್ಕಮ್ ಇವತ್ತು 8 ಲ್ಯಾಕ್ ಇದೆ ಅಂತಂತ ಇಟ್ಕೊಂಡ್ರೆ ನನಗೆ ಟ್ಯಾಕ್ಸು 2,50,000ಯಿಂದ 5 ಲ್ಯಾಕ್ ತನಕ 2,50,000 into 5% ಅಂದರೆ 12,500 ಆಗ್ತದೆ. More than 5 lakh to 8 lakh ಅಂದರೆ 3 ಲ್ಯಾಕ್ ಆಗ್ತದೆ. 3 ಲ್ಯಾಕಿಗೆ 20% ಅಂದರೆ 60,000. 60 plus 7 12,500, 72,500 plus 4% cess. So 72,500 into 4% ಅಂದರೆ it will be around 1500, 1600 ಬರ್ತದೆ. So 74,000 is going to be tax for the income who is earning more than earning 8 lakh rupees. So 8 ಲ್ಯಾಕಿಗೆ 74,000 ಅಂತ ಮಾಡಿದರೆ he will be paying less than 10%. ಈಗ ಒಂದು 8 ಲಕ್ಷಕ್ಕೆ ಇದೆ ಅಂತಂದರೆ ಆ 8 ಲಕ್ಷದ ಇನ್ಕಮ್ ಇದ್ದವಂಗೆ ಇವತ್ತಿನ ಅವಂಗ ಕರೆಕ್ಟಾಗಿ ಫೈಲ್ ಮಾಡಿದ್ದಂದರೆ 74,000 ಟ್ಯಾಕ್ಸ್ ತುಂಬಬೇಕಾಗ್ತದೆ. ಅದು 74,000 8 ಲ್ಯಾಕಿಗೆ ಅಂದರೆ ಲೆಸ್ ದೆನ್ 10% ಅವ ಟ್ಯಾಕ್ಸ್ ರೇಟ್. ಆ 10% ಉಳಿಸ್ಲಿಕ್ಕೆ ಎಷ್ಟೋ ಜನ ಅದೇನಾಗ್ತದೆ, ತಪ್ಪು ಕಲ್ಪನೆ ಮಾಡಿಕೊಂಡು ಅದನ್ನು ಕ್ಯಾಶ್ ಒಳಗೆ ಇಸ್ಕೋವಂಥದ್ದು ಅಥವಾ ಬೇರೆ ರೀತಿಯಿಂದ ಇಸ್ಕೊಂಡು ಅದನ್ನು ಗೌರ್ಮೆಂಟಿಗೆ ತುಂಬದಂಗೆ ಅಥವಾ ತೋರಿಸ್ದಂಗೆ ಮಾಡಿ ಆ ಮನಿ ಆ ಅಮೌಂಟನ್ನು ತಮ್ಮ ಮನೆಯೊಳಗೆ ಇಟ್ಟುಕೊಂಡು ಆ ಬ್ಯಾಂಕ್ ಒಳಗೆ ಬರುವಂಥ FDನೂ ಕಳ್ಕೊಳ್ತಾರೆ. ಅಲ್ಲಿ ಅವ್ರಿಗೆ 8%, 6 to 8% rate of interest ಸಿಗ್ತಿರ್ತದೆ. ಆ 2 ವರ್ಷ ಸುಮ್ಮನೆ ಬಿಟ್ಟಿದ್ದರೆ ಮೂರನೇ ವರ್ಷದಿಂದ ಅವರಿಗೆ ಆ್ಯಕ್ಚುಲಿ ಟ್ಯಾಕ್ಸ್ ರೇಟ್ಗಿಂತನೂ ಜಾಸ್ತಿ ಅವ್ರಿಗೆ ಲಾಭ ಇರ್ತದೆ. ಅದಕ್ಕೆ ಎಷ್ಟೋ ಮಂದಿ ಕಲ್ಪನೆ ತಪ್ಪು ಏನದಂದರೆ income tax ಮಾಡೋದ್ರಿಂದ ನನಗೆ ಲಾಸ್ ಆಗ್ತದೆ ಅಂತ. ಅದು ಆ್ಯಕ್ಚುಲಿ income tax ಮಾಡೋದ್ರಿಂದ ನಮಗೆ ಲಾಭ ಜಾಸ್ತಿ. ಯಾವುದೇ ಪ್ರತಿಯೊಂದು ರೂಪಾಯಿನೂ ನೀವು ಮನೆಯೊಳಗೆ ಇಟ್ಕೋಬೋದ್ಲಿ ಅದನ್ನು ಬ್ಯಾಂಕ್ ಒಳಗೆ ಇಟ್ಟರೆ ಅದು it will earn the money. ಇದನ್ನು ಕಲ್ಪನೆಯಿಂದ ಮಾಡಿಕೊಂಡ್ರೆ ಜನ ಭಾಳ ಅವ್ರಿಗೂ ಲಾಭ ಆಗ್ತದೆ.
ಓಕೆ ಸರ್, ಹಾಗಾದರೆ ಟ್ಯಾಕ್ಸ್ ಬೆನಿಫಿಟ್ಸ್ ಅಂತೆಲ್ಲ ಹೇಳ್ತಾರಲ್ಲ ಸರ್, ಅದೇನು ಸರ್?
ಟ್ಯಾಕ್ಸ್ ಬೆನಿಫಿಟ್ಸ್ ಸ್ಕೀಮ್ಸ್ ಅಂತ ಬರ್ತವೆ. ಅಲ್ಲಿ ಏನಂದರೆ ಗೌರ್ಮೆಂಟ್ದವ್ರು ಹೇಳ್ತಾರೆ, ಯೂಶಲಿ ಇನ್ಕಮ್ ಟ್ಯಾಕ್ಸದ್ದು ಕಾನ್ಸೆಪ್ಟ್ ಹೆಂಗಿದೆ ಅಂದರೆ, ನನ್ನ ಸಲುವಾಗಿ ನಾ ಯೂಸ್ ಮಾಡಿದರೆ ಇನ್ಕಮ್ಗೆ ಗೌರ್ಮೆಂಟಿಗೆ ಟ್ಯಾಕ್ಸ್ ತುಂಬಬೇಕು, ಅದು ಬರುವಂಥ ಇನ್ಕಮ್ಗೆ. ಅದೇ ಇನ್ಕಮನ್ನು ನಾನು ಬೇರೆ ರೀತಿಯಿಂದ ಕೊಡ್ತಾ ಇದ್ದರೆ, ಫಾರ್ ಎಕ್ಸಾಂಪಲ್ ನಾನು LIC investments ಮಾಡ್ತಾ ಇದ್ದೇನೆ ಅಥವಾ ನಂದು PPF ಅಂತ ಮಾಡ್ತಾ ಇದ್ದೇನೆ. ಇವನ್ ಮಾಡಿದಾಗ ಗೌರ್ಮೆಂಟ್ದವರು ಏನು ಹೇಳ್ತಾರೆ ಅಂದರೆ, ಅದಕ್ಕೆ ನಾನು I will give you tax benefits ಅಂತ. ಸೊ ಇವತ್ತಿನ ಮಟ್ಟಿಗೆ section 80C dictate that particular deduction. It will say up to 1,50,000 you can invest in LIC or PPF, PF or tuition fees. Even for tuition fees, ಇವತ್ತಿನ ಮಟ್ಟಿಗೆ ಡೊನೇಷನ್ ಅಲ್ಲ, ಟ್ಯೂಷನ್ ಫೀಸ್. ಸ್ಕೂಲಿನ ಹುಡುಗರಿಗೆ, ಮಕ್ಕಳಿಗೆ, ತಮ್ಮ ಮಕ್ಕಳಿಗೆ ಸ್ಕೂಲ್ ಫೀಸ್ ಕೊಟ್ಟಾಗ ಆ ಸ್ಕೂಲ್ ಫೀದು ನಾವು income tax ಒಳಗೆ ತೋರಿಸ್ಕೊಂಡು ಅದರೊಳಗೆ ಬೆನಿಫಿಟ್ ತೊಗೋಬೋದು. ಅದ್ರ ಮ್ಯಾಕ್ಸಿಮಮ್ ಲಿಮಿಟ್ ಇರೋದು 1,50,000. ಅದಕ್ಕಿಂತ ಮೇಲೆ ಮಾಡೋದಾದರೆ ಇನ್ನೊಂದಿದೆ, ಅದು NPS ಅಂತ, ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ. ಅಲ್ಲೇ ಗೌರ್ಮೆಂಟ್ ಇವತ್ತಿಗೆ 50,000 ಎಕ್ಸ್ಟ್ರಾ ಬೆನಿಫಿಟ್ ಕೊಡ್ತಾ ಇದೆ. So every citizen can plan for at least 2 lakh as an investment so that he can reduce that tax up to 2 lakh rupees. So ನಾನು ಹಳೆ ಎಕ್ಸಾಂಪಲ್ ಒಳಗೆ 8 ಲ್ಯಾಕ್ ರುಪೀಸ್ದು ಒಂದು ಎಕ್ಸಾಂಪಲ್ ಕೊಟ್ಟಿದ್ದೆಲ್ಲ, ಆವಾಗ ಆ 8 ಲ್ಯಾಕಿಗೆ ಒಂದು 72,000 ಟ್ಯಾಕ್ಸ್ ಬರ್ತಾಯಿತ್ತು. ಆ ವ್ಯಕ್ತಿ 1.5 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ತೋರಿಸಿದ ಅಂದರೆ, ಪ್ಲಸ್ ಒಂದು 50,000 NPS ಮಾಡಿದೆ ಅಂದರೆ, ಅವನದು ಇನ್ಕಮ್ಮು 8 ಲ್ಯಾಕಿಂದ 6 ಲ್ಯಾಕ್ ಆಗ್ತದೆ. 6 ಲ್ಯಾಕಿಗೆ ಏನು ಟ್ಯಾಕ್ಸ್ ಬರ್ತದೋ ಆ ಟ್ಯಾಕ್ಸ್ ಅವನು ತುಂಬಬೇಕಾಗ್ತದೆ. ಅಂದರೆ till 2,50,000 0, 2,50,000 to 5 lakh it is at 5% and above 5 lakh it's at 20%. So in his case it is 12,500 plus 20,000, it will be 32,500 is a tax for him.
Hmm hmm hmm
So every ಈ ಟ್ಯಾಕ್ಸ್ ಬೆನಿಫಿಟ್ಸ್ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಎರಡು ರೀತಿಯಿಂದ ಲಾಭ. ಅದು ರಿಟೈರ್ಮೆಂಟ್ ಬೆನಿಫಿಟ್ ಅಂತ ಆಗ್ಬೋದು, ರಿಸ್ಕ್ ಕವರೇಜ್ ಅಂತ ಮಾಡ್ಬೋದು, ಆದರೂ ಒಂದು ಬೆನಿಫಿಟ್ ಆಗ್ತದೆ ಮತ್ತು ಪ್ಲಸ್ ಟ್ಯಾಕ್ಸ್ ಉಳಿತದೆ. ಇದರಿಂದ ಜನ ಮಾಡೋದು ಒಳ್ಳೆಯದು. ಆಲ್ಮೋಸ್ಟು ಆ 80C bucket ಅಂತ ಹೇಳಿ ಆ ಬಕೆಟನ್ನು ನೀವು ಫುಲ್ ಮಾಡೋದು ಒಳ್ಳೆಯದು ಯಾವತ್ತು.
ಓಕೆ ಸರ್, ಹಾಗಿದ್ರೆ ಇನ್ನೊಂದು ಒಂದು ಸಾಮಾನ್ಯವಾಗಿ ನಾವು ಕೇಳ್ತಾ ಇರ್ತೇವೆ, ಲೋನ್ ಮಾಡೋದ್ರಿಂದ ಇನ್ಕಮ್ ಟ್ಯಾಕ್ಸಿಗೆ ಹಾಗೆ ಏನಾದರೂ ಕನೆಕ್ಷನ್ ಇದೆಯಾ ಸರ್?
ಹಾಂ, ಎಷ್ಟೋ ಮಂದಿ ಇವತ್ತಿಗೂ ಲೋನ್ ಮಾಡೋದ್ರಿಂದ ಟ್ಯಾಕ್ಸ್ ಬೆನಿಫಿಟ್ ಇದೆ. ಆದರೆ ಅದು ಎರಡು ರೀತಿಯಿಂದ, ನೀವು ಬಿಸ್ನೆಸ್ ಅವರಿಗೆ ಒಂದು ಟೈಪ್ ಲೋನು ಮತ್ತು ನಾನ್ ಬಿಸ್ನೆಸ್ದವರಿಗೆ. ನಾನ್ ಬಿಸ್ನೆಸ್ ಅವರಿಗೆ ಯಾವುದರಿಂದ ಲೋನ್ ಬೆನಿಫಿಟ್ ಅಂದರೆ ಹೌಸಿಂಗ್ ಲೋನ್ ಅಂತ. ಹೌಸಿಂಗ್ ಲೋನಿಗೆ ನೀವು ಅಪ್ಲೈ, ಅದು ಪರ್ಚೇಸಿಗಾರ ಇರ್ಬೋದು ಅಥವಾ ರಿಪೇರ್ಸ್ ಆ್ಯಂಡ್ ಮೇಂಟೆನೆನ್ಸಿಗಾರ ಇರ್ಬೋದು. ಪರ್ಚೇಸಿಗಾದರೆ ಇವತ್ತಿಗೆ ಗೌರ್ಮೆಂಟ್ ಸೆಕ್ಷನ್ 824 ಅಂತ ಒಂದು ಸೆಕ್ಷನ್ ಡಿಸೈಡ್ಸ್ that. ಅದರೊಳಗೆ ಒಬ್ಬ ಮನುಷ್ಯ 2 ಲ್ಯಾಕ್ ತನಕ interest, not a principal, interest ಪೇಮೆಂಟನ್ನು he can claim it as an expenditure or a deduction in his books of ಇದು income tax return. So if he has a 8 lakh rupees as a income, ಈ 2 lakh investment, 2 lakh interest payment ಮಾಡಿದ್ರೆ ಹೌಸಿಂಗ್ ಲೋನದ್ದು, he can claim that as an expenditure. ಆವಾಗ 8 ಲ್ಯಾಕಿಂದ 6 ಲ್ಯಾಕ್ ತನಕ his income will come down. ಆ ಒಂದು ಬೆನಿಫಿಟ್ ಇದೆ. ಮತ್ತು ಇನ್ನೊಂದು ಬೆನಿಫಿಟ್ ಏನದಂದರೆ, 80C ಒಳಗೆ ಈ housing loan principal payment repayment ಮಾಡಿದವರಿಗೆ ಬೆನಿಫಿಟ್ ಕೊಡ್ತಾ ಇದ್ದಾರೆ. ಆದರೆ ಅದು ಲಿಮಿಟು 1 ಲ್ಯಾಕ್ 50ನೇ ಇದೆ ಎಲ್ಲದು. ಅದರೊಳಗೆ ನಿಮಗೆ LICನೂ ಬರ್ತದೆ, ಹೌಸಿಂಗ್ ಲೋನದು ಪ್ರಿನ್ಸಿಪಲ್ ಪೇಮೆಂಟ್ ಬರ್ತದೆ, ಟ್ಯೂಷನ್ ಫೀಸ್ ಬರ್ತದೆ, PF ಎಲ್ಲ ಬರ್ತದೆ. ಅದೆಲ್ಲ ಕೂಡಿಸಿ 1 lakh 50. So housing loan ಮಾಡೋದ್ರಿಂದ you have ಈಗ 8% ನಿಮ್ಮದು ಹೌಸಿಂಗ್ ಲೋನ್ ಇಂಟ್ರೆಸ್ಟ್ ಇತ್ತಂದರೆ, ನನಗೆ ಇಫೆಕ್ಟಿವ್ಲಿ because of tax ಬೆನಿಫಿಟಿಗೆ effectively it will become 6% for you.
ಹ್ಞೂ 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 ಓಕೆ
ನೀವು ಯಾವಾಗ ಸ್ಲ್ಯಾಬ್ ರೇಟ್ ಜಾಸ್ತಿ ಆಗ್ತದೆ, ನಿಮ್ಗೆ ಬೆನಿಫಿಟ್ ಜಾಸ್ತಿ. ನೀವು if you are under the 5%, ನಂದು ಒಂದು ಎಷ್ಟೋ ಒಂದು ಕಡೆ ಉದಾಹರಣೆಗಳನ್ನು ನೋಡೇವಿ, ಅವ್ರದ್ದು ಇನ್ಕಮೇ ಲೆಸ್ ದನ್ 5 ಲ್ಯಾಕ್ ಇರ್ತದೆ. ಅವ್ರ ಹೌಸಿಂಗ್ ಲೋನ್ ಹೋಗೋದು ತಪ್ಪು.
ಓಕೆ ಓಕೆ ಇದೊಂದು ತಪ್ಪು ಕಲ್ಪನೆ ಅಲ್ಲ ಸರ್ ಅದಿದೆ.
ಯಾಕೆ ತಪ್ಪು ಕಲ್ಪನೆ. ಯಾಕಂದ್ರೆ ಹೌಸಿಂಗ್ 5 ಲ್ಯಾಕ್ ಒಳಗೆ ಅವ್ರು ಜೀರೋನೇ ಟ್ಯಾಕ್ಸ್ ತುಂಬ್ತಿರ್ತಾರೆ. ಆ ಹೌಸಿಂಗ್ ಲೋನ್ ತೊಗೊಂಡಾಗ ಅದರಿಂದ ಏನೂ ಬೆನಿಫಿಟ್ ಇಲ್ಲ.
ಇನ್ನು ಬಡ್ಡಿನೇ ಕಟ್ಟಲಿಕ್ಕಾಗತ್ತೆ.
ಬಟ್ ಬಡ್ಡಿನೇ ತುಂಬಿದಂಗೆ ಆಗ್ತದೆ. ಹೌಸಿಂಗ್ ಲೋನ್ ಒಳ್ಳೆಯದು ಯಾವಾಗ ಅಂದ್ರೆ, ನಿಮಗೆ ನಿಮ್ಮದು ಸ್ಲ್ಯಾಬ್ ರೇಟು 20% ಆರ್ ಅಬೋವ್ ಇದ್ದಾಗ ಅದರಿಂದ ನಿಮಗೆ ಬೆನಿಫಿಟ್ ಆಗುವಂಥದ್ದು.
ಓಕೆ ಸರ್. ಸೊ ಹಾಗೆ ಇನ್ನೊಂದು ಒಂದು ಶಬ್ದಗಳು ನಾವು ಆಗಾಗ ಕೇಳ್ತಿರ್ತೇವೆ, ಎಕ್ಸೆಂಪ್ಷನ್ಸ್, ಡಿಡಕ್ಷನ್ಸ್ ಅಂತ. ಅದು ಈಗ ನೀವು ಹೇಳಿದ್ರಲ್ಲ ಅದೇ ಬರುವಂಥದ್ದಾ ಸರ್?
ಇದು ಡಿಡಕ್ಷನ್ಸ್ ಅಂದರೆ ಎರಡು ಟೈಪ್ ಡಿಡಕ್ಷನ್ಸ್. ಡಿಡಕ್ಷನಿಗೂ ಮತ್ತು ಅಂದ್ರೆ ಒಂದೊಂದು ಪರ್ಟಿಕ್ಯುಲರ್ ಹೆಡ್ಸ್ ಆಫ್ ಇನ್ಕಮ್ ಇರ್ತದೆ. ಇನ್ಕಮ್ ಫ್ರಮ್ ಸ್ಯಾಲ್ರಿ ಒಳಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ಸ್ ಅಂತ ಬರ್ತವೆ. ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂದರೆ automatically they will give you 50,000. There is no need of any act. ಅಂದರೆ ನಿಮ್ದು ಯಾವುದೇ ರೀತಿ ಇಲ್ಲ. ಗೌರ್ಮೆಂಟ್ ಇವತ್ತಿನ ಹೇಳೋ ಥರ ಆ 50,000 ನಿಮಗೆ ಟ್ರಾವೆಲ್ ಆ್ಯಂಡ್ ಕನ್ವೆನ್ಸ್ ಸಲುವಾಗಿ ಕೊಡ್ತಾ ಇದ್ದೇವೆ. ಆಫೀಸಿಗೆ ಬರಲಿಕ್ಕೆ ಹೋಗ್ಲಿಕ್ಕೆ ಏನು ಖರ್ಚು ಬರ್ತದಲ್ಲ, ಆ ಖರ್ಚನ್ನು ನನಗೆ ನಿಮಗೆ ಅದನ್ನು ಎಕ್ಸ್ಪೆನ್ಸಸ್ ಅಂತ ಕ್ಲೇಮ್ ಮಾಡ್ತೇವೆ. ಇದು ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ. ಆ type standard deduction income from house property ಒಳಗೂ ಇದೆ. ಅಲ್ಲಿ ಏನದಂದ್ರೆ ನಿಮಗೆ 1/3 of your Rental income will be taken as a repairs and maintenance expenditure. No ಯಾಕೆ ₹1 ಬಿಲ್ ಇರಲಿಲ್ಲ ಅಂದರೂ ನೀವು you can claim it as a standard deductions. ಇವು ಸ್ಟ್ಯಾಂಡರ್ಡ್ ಡಿಡಕ್ಷನ್ಸ್. ಇನ್ನೊಂದು investment deductions, what I was telling earlier. ನೀವು ಇನ್ವೆಸ್ಟ್ಮೆಂಟ್ ಮಾಡಿದರೆ ಅಷ್ಟೇ ನಿಮಗೆ ಬೆನಿಫಿಟ್ ಸಿಗುವಂಥದ್ದು. ಯಾವುದು LIC ಮಾಡಿದರೆ, PF ಮಾಡಿದರೆ, PPF ಮಾಡಿದಾಗ ಆವಾಗ ನಿಮಗೆ ಏನು ಬೆನಿಫಿಟ್ ಬರ್ತದೋ ಅದು ಇನ್ವೆಸ್ಟ್ಮೆಂಟ್ ಆ್ಯಕ್ಟ್ ಮಾಡಿದರೆ ಅಷ್ಟೇ. ಅದು ಒಂದು ವರ್ಷಕ್ಕೆ ಲಿಮಿಟ್ ಇರ್ತದೆ. ಮುಂದಿನ ವರ್ಷಕ್ಕೆ ಬೇಕಂದ್ರೆ ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗ್ತದೆ. ನನಗೆ ಈ ಡಿಡಕ್ಷನದು ಒಂದು ಉದಾಹರಣೆ ಕೊಟ್ಟಿದ್ದೆ. ಅಂದರೆ ಎಷ್ಟೋ ವರ್ಷದ ಒಂದು 4-5 ವರ್ಷದಿಂದ ಒಬ್ಬ ಈ ತರುಣ ಅವ ಒಂದು ಜಾಬ್ ಜಾಯ್ನ್ ಆಗ್ತಾನೆ. ಜಾಬ್ ಜಾಯ್ನ್ ಆಗಿ ಅವನದು ಇನ್ಕಮ್ ಇರೋದೇ 4 ಲಕ್ಷ ರೂಪಾಯಿ. ಆವಾಗ ಅವ ಟ್ಯಾಕ್ಸ್ ಉಳಿಸ್ಬೇಕು ಅಂತಂದು LIC investment 1,50,000 ಮಾಡಿಬಿಟ್ಟಾನೆ.
ಹ್ಞೂ ಹ್ಞೂ
ಇಲ್ಲಿ ಏನು ತಪ್ಪದ ಕಲ್ಪನೆ ಅಂದ್ರೆ 4 ಲಕ್ಷ ಅವಂಗೆ LIC agent ಹೇಳಿದ ಪ್ರಕಾರ ನಿನಗೆ 1,50,000ಕ್ಕೆ ನೀವು 30,000 ರೂಪಾಯಿ ಟ್ಯಾಕ್ಸ್ ಉಳಿಸ್ತೀ ಅಂತಂದು. ಆದರೆ ಅವ್ನು ನಿಜವಾಗಿಯೂ ಅವ್ನು 4 ಲಕ್ಷಕ್ಕೆ ಟ್ಯಾಕ್ಸೇ ಇದ್ದಿದ್ದಿಲ್ಲ, ಅವಂಗ ಇನ್ಕಮಿಗೆ ಟ್ಯಾಕ್ಸೇ ಇಲ್ಲ.
ಹ್ಞೂ
ಆದರೂ unnecessary he became a one of the victim for it. So usually ಏನಾಗ್ತದೆ, ನೀವು ಇನ್ಕಮನ್ನು ಕರೆಕ್ಟಾಗಿ ಡಿಫೈನ್ ಮಾಡ್ಕೊಳ್ಳಿಲ್ಲ ಅಂದರೆ ಇವು ಅನ್ನೆಸೆಸರಿ ಇನ್ವೆಸ್ಟ್ಮೆಂಟ್ ಡಿಡಕ್ಷನ್ಸ್ ಆಗುವಂಥ ಚಾನ್ಸಸ್ ಇರ್ತವೆ.
ಅಂದರೆ ಟ್ಯಾಕ್ಸ್ ಸೇವಿಂಗ್ ಸ್ಕೀಮ್ಸ್ಗೆ ನಾವು ಅನ್ನೆಸೆಸರ್ಲಿ ಇನ್ವೆಸ್ಟ್ ಮಾಡ್ತೇವೆ.
ಅನ್ನೆಸೆಸರಿ ಹೋಗ್ತೇವೆ. ನಿಮ್ಗೆ ನಿಮ್ಮ ಅವಶ್ಯಕತೆ ಇದ್ದರೆ ಮಾಡಿದ ತಪ್ಪಲ್ಲ. ನೀವು ಟ್ಯಾಕ್ಸೇ ಉಳಿಸ್ಬೇಕು ಅಂತ ಮಾಡಿದಾಗ ನಿಮ್ಗೆ ಟ್ಯಾಕ್ಸೇ ಬರಲಿಲ್ಲದಾಗ ಟ್ಯಾಕ್ಸ್ ಇನ್ವೆಸ್ಟ್ಮೆಂಟ್ ಮಾಡೋದು ಅವಶ್ಯಕತೆ ಇರೋಂಗಿಲ್ಲ. ಅದಕ್ಕೆ usually I will suggest before investing anything please consult your chartered accountant. ಆವಾಗ ನಿಮಗೆ ಎಕ್ಸಾಕ್ಟ್ ಗೊತ್ತಾಗ್ತದೆ. ಇಲ್ಲಂದರೆ ಆ ಇನ್ವೆಸ್ಟ್ಮೆಂಟಿಗೂ ಡಿಡಕ್ಷನ್ಗೂ ಏನೂ ಸಂಬಂಧ ಇಲ್ಲದೆ ಆಗುವಂಥ ಚಾನ್ಸಸ್ ಇರ್ತವೆ.
ಓಕೆ ಓಕೆ ಸರ್. ಹಾಗೆ ಎಕ್ಸೆಂಪ್ಷನ್ಸ್ ಅಂದರೆ ಅದೇ ಸೇಮ್ ಅರ್ಥನಾ ಅಥವಾ ಬೇರೆನಾ?
ಸೇಮ್ ಸೇಮ್ ಎಕ್ಸಾಮ್ಸ್ ಡಿಡಕ್ಷನ್ನು ಈ ನಾರ್ಮಲ್ ಕಾಮನ್ ಪರ್ಸನ್ಗೂ ಡಿಡಕ್ಷನ್ಗೂ ಮತ್ತು ಎಕ್ಸಾಮ್ಷನಿಗೂ ಇದು ಅಂದರೆ ಲೀಗಲಿ ಬೇರೆ ಬೇರೆ ಟೈಪ್ ಅದೇ.
ಸೇಮ್ ಎಕ್ಸೆಂಪ್ಷನ್ಸ್ ಡಿಡಕ್ಷನ್ಸ್ ಅಂದರೆ
ಅದು ಕಾಮನ್ ಪರ್ಸನ್ ಇದ್ರೊಳಗೆ ಲ್ಯಾಂಗ್ವೇಜ್ ಒಳಗೆ ನೋಡೋದಾದರೆ ಎಕ್ಸಾಮ್ಷನ್ಸು ಮತ್ತು deductions are same.
ಅರ್ಥಕ್ಕೆ. Okay okay sir. So ಹೀಗೆ ಇಲ್ಲಿ ತನಕ income tax ಯಾವ ರೀತಿ ಇನ್ಕಮ್ ಕ್ಯಾಲ್ಕುಲೇಟ್ ಮಾಡೋದು ಹೇಳುವಂಥದ್ದೆಲ್ಲ ತುಂಬ ಜನಸಾಮಾನ್ಯರಿಗೆ ಅರ್ಥವಾಗುವಾಗೆ ತಿಳಿಸ್ಕೊಟ್ರಿ ಸರ್. ಸೊ ವೀಕ್ಷಕರೇ, ಇನ್ನೂ ಬಹಳಷ್ಟು ಎಪಿಸೋಡ್ಸ್ಗಳಲ್ಲಿ ನಾವು ಇನ್ಕಮ್ ಟ್ಯಾಕ್ಸ್ ಫೈಲಿಂಗ್ ಹೇಗೆ, ಅಡ್ವಾನ್ಸ್ ಫೈಲಿಂಗ್ ಯಾವ ರೀತಿ, ಅಥವಾ ಬೇರೆ ಬೇರೆ ಟೈಪ್ಸ್ ಆಫ್ ಇನ್ಕಮ್ ಅದ್ರ ಬಗ್ಗೆ ಎಲ್ಲವೂ ಕೂಡ ಬೇರೆ ಬೇರೆ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ಲಿಕ್ಕೆ ಇದ್ದೇವೆ. ಆದರೆ ಪ್ರಸಕ್ತವಾಗಿ ಈ ಒಂದು ಸಂಚಿಕೆನ ನಾವೀಗ ಮುಕ್ತಾಯಗೊಳಿಸಿದ್ದೇವೆ. ಸರ್, ತುಂಬ thanks. ಬಹಳಷ್ಟು ತುಂಬ ಉಪಯುಕ್ತವಾದ ಮಾಹಿತಿಗಳನ್ನು ನಮಗೆ ತಿಳಿಸ್ಕೊಟ್ರಿ.
ಧನ್ಯವಾದಗಳು.
ಇದೆಲ್ಲವೂ ಕೂಡ ನಮ್ಮ ವೀಕ್ಷಕರಿಗೆ ಉಪಯುಕ್ತವಾಗ್ಬೋದು ಅಂತ ನಮ್ಮೆಲ್ಲರ ಭಾವನೆ ಅಂತ ಹೇಳ್ತಾ thank you sir.
Thank you.